ಸ್ನೇಹಿತರೆ ನಮಸ್ಕಾರ.
ಗುರ್ಲಾಪುರ ಕ್ರಾಸಿನಾಗ ಒಂದ ವಾರದ ಹೊತ್ತಾಗೈತಿ. ಗುರ್ಲಾಪುರ ಕ್ರಾಸಿನಾಗ ಒಂದ ವಾರದ ಹೊತ್ತಾಗೈತಿ. ರೈತರ ಗೋಳ, ಹೇ ರೈತರ ಗೋಳ ಕೇಳವ್ರಿಲ್ಲ.
Very difficult set of field to a player to all parts of the ground.
ಏನಿಲ್ಲ ಸರ್, ಈ ಸದ್ಯದ ಲಗುಟ್ ಘೋಷಣೆ ಮಾಡೋದಿಲ್ಲ. ಯಾವ್ದಾದ್ರು ಒಂದು ಲಗುಟ್ ಘೋಷಣೆ ಮಾಡಿದ್ರೆ ಮುಗಿದು ಹೋಗ್ತದಿಲ್ಲ. ಎಲ್ಲಾರು ಒಂದು ತೀರ್ಮಾನ ತಗೊಂಡ್ರ ಅಂದ್ರೆ ಕೂಡ್ರಿ, ಲೇಟ್ ಆಗತೈತ್ರಿ ಬಾಳ. ನಾವ್ ಅಲ್ಲಿ ಚಾಲೂ ಮಾಡಂದ್ರ ಅಲ್ಲಿ ಬಂದ್ ಮಾಡಕ್ ಹೋಗುದು, ಅಲ್ಲಿ ಅಂದ್ರೆ ಅಲ್ಲಿ ಬಂದ್ ಮಾಡಕ್ ಹೋಗುದು.
End of the over.
ಮಾಡಿದ್ರೆ ಅವ್ರು
104 for 2.
A certain area of dominance. You saw in the middle areas where she was
ಒಟ್ಟ ಒಂದು ಲಗುಟ್ ಒಂದು ಒಳ್ಳೆ ತೀರ್ಮಾನ ಮಾಡ್ರಿ, ಯಾಕಂದ್ರೆ ಇದು ಕ್ಲಿಯರ್ ಆಗಿ ಹೋಗ್ತೈತಿ.
The game slow ball this time again from Kim Gardner. This one game playing around with the balance of their team.
ಈ ಸದ್ಯದ ಲಗುಟ್ ಘೋಷಣೆ ಮಾಡೋದಿಲ್ಲ.
Play. Great energy. Exactly what she
ನಿನ್ನ ಗಾಡಿಗೆ ಎಣ್ಣೆ ಹಾಕಿವಿ, ನಿನಗೆ ಹಾಕೊಳಕ್ ಅಂಗಿ ಕೊಟ್ಟು ಮಾಲಕನೇನೆ. ನೀ ತಿನ್ನೋ ಅನ್ನ ನಂದೈತಿ, ನಿನ್ನ ಮೈಯಾಗ ಹರಿಯೋ ರಕ್ತ ಜೀವಂತ ಐತಂದ್ರೆ ಈ ರೈತರದೈತು. 7 ದಿನ ಕುಣ್ಸಿ ಅಲ್ಲ, ನಾಚಿಕ್ ಬರ್ಬೇಕ್. ಎಷ್ಟ್ ಕುಂತಾನೋ ಬಿಸಿಲಾಗ ನಾಚಿಕ್ ಬರಂಗಿಲ್ಲ. ಆ ಲಕ್ಷ್ಮಿ hebbalkar ತಾಯಿ ಮಾತಾಡ್ತಾಳ್, ರೈತರಿಗೆ ಅನ್ಯಾಯ ಆಗ್ಕೊಡಂಗಿಲ್ಲ. ಏ ತಾಯಿ ಒಂದಿಟ್ಟು ವಿಚಾರ ಮಾಡ್, ಏ ತಾಯಿ ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕತ್ತೀವಿ ಅನ್ನದಾತ. ಗಾಡ್ಯಾಗ ಹೋಗಿ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತೀಯಲ್ಲ ತಾಯಿ, ಯಾವಾಗ ಹೋಗ್ತದ ಗೊತ್ತಿಲ್ಲ, ಯಾವಾಗ ಹೋಗ್ತದ ಗೊತ್ತಿಲ್ಲ. ಮೊನ್ನೆ ಸುರೇಶ್ ಅಂಗಡಿ ಹೇಳಿನ ಗೊತ್ತೈತಿ. ಏ ತಮ್ಮ ಸೌಂಡ್ ಹೇಳೋದು ಲಾಸ್ಟ್ ಕೇಳಿಸ್ವತ್ ಇನ್ನೊಂದಿಟ್ಟು ಹೇಳೋದು. ಸುರೇಶ್ ಅಂಗಡಿಯವರು ಕೋವಿಡ್ ಒಳಗ ದೆಹಲಿಯಿಂದ ಕೋವಿಡ್ದಾಗ ಸತ್ರ ಹೆಣ ಬೆಳಗಾವ್ ಬರ್ಲಿಲ್ಲ. ನೀವು ಸತ್ರ ನಮ್ಮ ಜಿಲ್ಲಾದವ್ರು ನಾವ ಹೆಣ ಎತ್ತವ್ರದೀವಿ.
ನಾವ ಮಾಲಿ ಹಾಕವ್ರದೀವಿ, ನಾವ ತಮಟಿ ಬಡಿಯವ್ರದೀವಿ. ನಿಮ್ ಮನ್ಯಾಗ ಅಣ್ಣಿಲ್ಲ ಅಂದ್ರ ನಾವ ಅನ್ನ ಕೊಡವ್ರದೀವಿ. ಅನ್ನ ಕಸ್ಕೊಳಂಗ್ ಮಾಡ್ಬ್ಯಾಡ್ರು, ಅನ್ನ ಕಸ್ಕೊಳಂಗ್ ಮಾಡ್ಬ್ಯಾಡ್ರಿ. ಬರೇ ಕೇಳಿದ್ 500 ಆಯ್ತು, ನಿಮ್ ಮನೆ ಆಸ್ತಿ ಕೇಳಿಲ್ಲ. ಏ ನೀ ನಾಳೆ ಸತ್ತಾಗ ಬಂಗಾರ ಹಾಕಂಗಿಲ್ಲ, ಗೋರ್ಯಾಗ ಚೈನ್ ಹಾಕಂಗಿಲ್ಲ, ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ, ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ, ನಿನ್ನ ಕೈಯಾಗ ಆಳುಗಳು ಮೆಟ್ಲು ಹೊಡಿತಾರ. ನೀನು ಏನು 7 ದಿವಸ ನಾಚಿಕ್ ಬರಂಗಿಲ್ಲ, 7 ದಿನ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ. ಇಬ್ಬರು ಜನ ಸಚಿವರು ಅದಿರಿ ಇಲ್ಲಿ, ರಾಜ್ಯ ಗಡಗಡಗಳ ನಡಕ್ತಾರ. ತಾಕತ್ತಿದ್ರ ಮುಂದಿನ ಸಾರಿ ಆರಿಸ್ಬಾ ನೋಡ್ತೀನಿ. ಏನು ರಾಜಕಾರಣ ಸತ್ ಹೊಂಟವೆಲ್ಲ ಮುಖಂಡ್ರ ಉಪವಾಸ 3-4 ಗಂಟೆ ಮಠ ಯಾರೋ ಅನ್ನ ಹಾಕಾಕತ್ತಾರ. ನಿನ್ನಂಗ ಸೆರೆ ಕೊಟ್ಟ, ನಿನ್ನಂಗ ಮಾಂಸ ಕೊಟ್ಟ, ಬಡಿಗೆ ತೋರಿಸಿ ಮಗನ ಜನರನ್ನ ತಂದಿಲ್ಲ. 2-2 ಲಕ್ಷ, 4-4 ಲಕ್ಷ, 6-6 ಲಕ್ಷ ಎಲ್ಲರ ಅಹಂಕಾರ ತೋರಿಸಿದ್ರು ನಾ ಏನು ಸುಳ್ಳು ಹೇಳಂಗಿಲ್ಲ. ಕರ್ಮ ಕೊಲ್ದಾಗ ನಿನ್ನ ಹಣ ಮಾಡಿ ನಿನ್ನ ಮನೆ ಮುಂದೆ ಸೊಟ್ ನಿಜವಾಗ್ಲೂ ಪುಣ್ಯತಿಥಿ ಮಾಡೇ ಮಾಡ್ತೀವಿ. ಏನದ ಅತನಿ ಶಿವಗಳ ಆಶೀರ್ವಾದ, ಇಂಚಗೇರಿ ಮಹಾರಾಜರ ಆಶೀರ್ವಾದ, ಮುಗುಳ್ಕೊಡದ ಎಲ್ಲಾ ಲಿಂಗರ ಆಶೀರ್ವಾದ, ಬಬಲಾರಿಯವರ ಆಶೀರ್ವಾದ, ಜೈನ ಮುನಿಗಳ ಆಶೀರ್ವಾದ. ಎಲ್ಲಾರು ಶಾಪ ಕೊಡತ್ತಾರ, ಮಕ್ಕಳ ಹಾಳಾಗಿ ಹೋಗ್ಬೇಡ್ರಿ, ರೈತರ ಕಣ್ಣೀರ್ ಹಾಕ್ಸ್ಬೇಡ್ರಿ. ಜನ ಜಾಗೃತ ಆಗಿ ಎಲ್ಲರ ಹೋರಾಟಕ್ಕೆ ಹೋಗ್ಬೇಡ. ನಮ್ಮ ಪಕ್ಷದವದೇ, ನಮ್ಮ ಜಾತಿ ಅವದೇ, ನಮ್ಮ ಕುಲದವದೇ, ನಮ್ಮ ಕ್ಷೇತ್ರದ ಮಗನ ಎಲ್ಲ ಮಣ್ಣು ಮುರಿದ ಜನ ಬಂದಾರೆ ಇಲ್ಲಿ. ನಿನ್ನ ರಾಜಕಾರಣ ಪತ್ರ ಸಾರೋದು ಗ್ಯಾರಂಟಿನ, ನಿನ್ನ ಫ್ಯಾಕ್ಟ್ರಿ ಹಾಳಾಗೋದು ಗ್ಯಾರಂಟಿನ. ಅವಕಾಶ ಬಾ ಸಾಯಂಕಾಲ ಮಠ. ನೀ ಬಂದ್ರ ನಿನ್ನ ಕಲ್ಲು ಒಗ್ಯಂಗಿಲ್ಲ, ನಿನಗ ಬೇಯಂಗಿಲ್ಲ, ನಿನಗ ಮತ್ತೊಂದು ತಗೊಳಂಗಿಲ್ಲ. ಅರ್ಥ ಆತಿಲ್ಲ? ಹಾ, ಬರೇ ಬರೇ ಚೋನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗೆ ಬಂದ 3500 ರೂಪಾಯಿ ಕೊಡ್ತಾನಂದ್ರ ಹೆಣಕ್ ಹಾಕೊಂಡ್ ಮಾಲಿ ಹಾಕಿ ಕಳಿಸ್ತೀವಿ. ಶಾಲ್ ಹಾಕಂಗಿಲ್ಲ, ಮಾಲಿ ಹಾಕಂಗಿಲ್ಲ. ನಮ್ಮ ತತ್ವ ಸಿದ್ಧಾಂತ ನಮ್ಗ ಯಾಕೆ ಸಿಟ್ಟಿಗೆ ಬರಾಕತ್ತೀನಿ ಅಂದ್ರ ನೋಡ್ರಿ, ಜನ ಎಲ್ಲಿಂದ ಬಂದಾರ್? ಹಾವೇರಿ, ದಾವಣಗೆರೆ, ಧಾರವಾಡ, ಬಳ್ಳಾರಿ, ರಾಯಚೂರ್, ಗುಲ್ಬರ್ಗ, ಗದಗ್, ತುಮಕೂರ್, ಶಿವಮೊಗ್ಗ, ಯಾದಗಿರಿ. ಎಲ್ಲೆಲ್ಲಿ ಹೆಸರು ಹೇಳಿದ್ರ ಸಾಲ್ವಾತ್. ನಾಚಿಕ್ ಬರ್ಬೇಕು.
ಎಡ್ರಾವಧಿ 10-10 ಸಾವಿರ ರೊಟ್ಟಿ ನೋಡ್ರಿ. ಅನ್ನ ಕೊಟ್ಟ ಕೊರ್ತಿ ಇಲ್ಲ, ಅನ್ನ ಕೊಟ್ಟ ಕೊರ್ತಿ ಇಲ್ಲ. ಲಕ್ಷ ಮಂದಿ ಉಣ್ಣಾಕತ್ತೈತ್, ಲಕ್ಷ ಮಂದಿ ಹಂಗ ತಿರ್ಗಾಡಕತ್ತೈತ್. ಐಬ್ಯಾಗ 10,000 ಮಂದಿ ಮನೆಯಾರ ನಾವ್ ಮಂದಿ. ಅವ ಯಾವ ಮಂದಿ ಕೊಡಿಲ್ಲ ಫೋಟೋ ಹೊಡ್ಕೊಳಕತ್ತಿದ್ದಲ್ಲ. ಏ ಫೋಟೋ ಬೇಡ, ಒಂದ್ 2 ಲಕ್ಷದ 2 ಮೊಬೈಲ್ ತಗೊಂಡ್ ಹೊಡ್ಕೊಂಡು ಎಲ್ಲಾರು. ರೈತರ ಬಗ್ಗೆ ಅಸಡ್ಡೆ ಮಾಡಬೇಡ, ಸಾಮಾನ್ಯ ಅಲ್ಲ. ಅಧಿವೇಶನದೊಳಗ ಕೇಳ್ಕೊರಿ ಎಲ್ಲಾರು, ಅಧಿವೇಶನದೊಳಗ 10ರಿಂದ 20 ಲಕ್ಷ ಮಂದಿ ಸೇರಿತಂದ್ರ ಯಾವ ರಾಜಕಾರಣಿನೂ ಪಕ್ಷಾತೀತವಾಗಿ ವಿಧಾನಸೌಧದಾಗ ಹೋಗಾಕ್ ಬಿಡಂಗಿಲ್ಲ. ಬಿಲ್ ಕೊಡ್ಬೇಕು. ಚುನಪ್ಪ ಪೂಜಾರಿ ಹೇಳ್ದಂಗ 1,000 ರೂಪಾಯಿ ಟ್ಯಾಕ್ಸ್ ನಮಗ್ ಕೊಡ್ಬೇಕು, ಒಳಗ್ ಹೋಗ್ಬೇಕು. ಇಲ್ಲಂದ್ರ ನಾವ್ ರೋಡ್ ಮ್ಯಾಗ ಮನ್ಸ್ಕೋತೀವಿ, ಯಾವ ಗಾಡಿ ಹಸ್ಕೊಂಡು ಹೋಗ್ಕಂತ ತಾಕತ್ತಿದ್ದ ಹೋಗ್ಲು. ಏನ್ರು ಹೇಳೋದು ಅರ್ಥ ಆಕತ್ತಿಲ್ಲ. ಮನೆ ಮನೆಗೆ ಮನ್ DCC ಬ್ಯಾಂಕಿನಾಗ ರಾತ್ರಿ ಬಾರಾಕ್ ಒಬ್ಬ ಹೆಣ್ಮಗಳ ಜಕ್ಕೊಂಡ್ ಹೊಂಟು ಬಿಡುವಾರ ಪುಣ್ಯಾತ್ಮ. 4-4 ಲಕ್ಷ 5-5 ಲಕ್ಷ ಎಲ್ಲಿ ಬಂದು ರೊಕ್ಕ ನಿಮಗ? ಹೊಲದಾಗ ದುಡಿಯುವಂತ ರೈತ ಬೀದ್ಯಾಗ ಕೂತಾನ. ಎಷ್ಟು ಮನೆ ಹಾಳು ಮಾಡಿ, ಎಷ್ಟು ಮನೆ ಮುರಿದೇರಿ, ಎಷ್ಟು ಕ್ಷೇತ್ರ ಹಾಳು ಮಾಡಿ, ಎಷ್ಟು ಮನೆ ಗೋಣ್ ಮುರಿದಿರಿ? ಒಂದ್ ಓಟಿಗೆ 5 ಲಕ್ಷ ಕೊಡ್ತೀರಿ, ಎಲ್ಲಿ ಬರ್ತೈತಿ ಇದೆಲ್ಲ? 10-10 ಎಕರೆ ಹೊಲ ಇದ್ದ ಒಂದ್ ಸೈಕಲ್ ಮೋಟರ್ ತಗೊಂಡ್ ತಿರ್ಗಾಡ್ದಾಗ್ವಾತ್. ಇನ್ಮ್ಯಾಗ ನಿಮಗ ಲಕ್ಷ ಇರ್ಲಿ, ಯಾವ ರಾಜಕೀಯ ಮಕ್ಕಳ ಮನಿ ಮುಂದೆ ಕೈ ಒಡ್ಡಬ್ಯಾಡ್ರಿ. ನೀವನ್ನ ಹಾಕಿದವರು ನಿಮ್ಮ ಭಿಕ್ಷುಕ, ನಿಮ್ಮ ಚೇಲಾಗಳು, ನಿಮ್ಮ ಆಳ ಮನುಷ್ಯ, ನೀವು ಮಾಲಕರಾಗ್ರಿ. ಶಿವಾನಂದ ಪಾಟೀಲ್ರಿಗೆ ಮಾಧ್ಯಮ ಮೂಲಕ ವಿನಂತಿ ಮಾಡಿಕೊಳ್ತೀನಿ. ಶಿವಾನಂದ ಪಾಟೀಲ್ರ ಗುರ್ಲಾಪುರ್ ವೇದಿಕೆಗೆ ಬಂದ್ರ ನಿಮ್ಮನ್ನ ಹೆಂಗ ಕರ್ಕೊಂಡು ಬಂದಿರ್ತೀವಲ್ಲ ಅಷ್ಟ ಗೌರವಯುತವಾಗಿ ನಮ್ಮ ಜಿಲ್ಲೆ ಬಿಜಾಪುರ ಜಿಲ್ಲಾ ಕಳಿಸ್ಕೊಡೋ ಜವಾಬ್ದಾರಿ ಚುನಪ್ಪಂದ ನಂದೈತಿ. ಬಾರೋ ಮಾರ, ಯಾಕೆ ಹಂಚ್ಕೊಂಡು ಕುಂತದಿ? ಚುನಪ್ಪ ಇಲ್ವಾದ? ಹಾ, ಒಂದೇ ಮಿನಿಟ್ ಮಲ್ಲಪ್ಪನ ಮಾಧ್ಯಮ ಮೂಲಕ ಒಂದ್ ಅದೇನು ಬೇಡ, ಏನಾಗ್ತದಾಗ್ಲಿ. ಸನ್ಮಾನ್ಯ ಶಿವಾನಂದ ಪಾಟೀಲ್ರು ಅಸಮರ್ಥ ಸಚಿವರು, ನಿಮಗ ನೀಗಲಿಲ್ಲ ಅಂದ್ರ ಚೂನಪ್ಪ ಪೂಜಾರಿ ಟೈಮ್ ಎಷ್ಟು ತಮ್ಮ? 3 10 ನಿಮಿಷನ್ಯಾಗ ಸಚಿವ ಸ್ಥಾನ. ಏ ಕೇಳ್ಕೋರಿ, ಕೇಳ್ಕೋರಿ. ಶಿವಾನಂದ ಪಾಟೀಲ್ ಒಂದ್ 10 ನಿಮಿಷನಾಗ ಒಂದ್ ಪವರ್ ಆಫ್ ಅಥಾರಿಟಿ ಬರೆದು ಕೊಡ್, ಚೂನಪ್ಪ ಪೂಜಾರಿಗೆ ನನ್ನ ಸ್ಥಾನ ಬಿಟ್ಟು ಕೊಟ್ಟನೆ ಅಂತ ಹೇಳಿ.
ಒಟ್ಟ 2 ತಾಸ್ನಾಗ ಬೆಳಗಾಂ ಜಿಲ್ಲಾ ಎಲ್ಲಾ ಫ್ಯಾಕ್ಟ್ರಿ ಅಲ್ಲಿ ಇಡೀ ಕರ್ನಾಟಕದ ಫ್ಯಾಕ್ಟ್ರಿ 3500 ರೂಪಾಯಿ ಕೊಟ್ರ ಚಲೋ, ಇಲ್ಲಾಂದ್ರೆ ನಂತ ಆರ್ಡರ್ ಹಾಕ್. 5 ಗಂಟೆಗೆ ಮತ್ತೆ ನೀನು ಪೇಪರ್ ಕೊಡ್ತೀವಿ, ನೀ ಬಿಜಾಪುರಕ್ಕೆ ಹೋಗಕ್ಕ. ಏನು ಕಬ್ಬಿನ ಮಾಲಕರಿಗೆ ಹಾಳಾಗಿ ಬಿಟ್ಟಿ ಅನ್ನೆ? ಮಾಲಕ ಕೂತಾನ ಬಾಯಿಲೆ, ಹೆದರಬೇಡ, ಫ್ಯಾಕ್ಟ್ರಿ ನಿನ್ನೇನು ಹಂಚ್ಕೊಳಂಗಿಲ್ಲ. ಜಗತ್ತಿಗೆ ಅನ್ನ ಹಾಕಿದ ನಿಜವಾದ ತಾಕತ್ತಿನ ಮನುಷ್ಯ ರಸ್ತಾದಾಗ ಕುಂತಾನ, ಬುಡ ಬೆದರಾಕತ್ತೈತೆ. ಒಂದಿನ ಮುಗಿತದ, 2 ದಿನ ಮುಗಿತದ, ಮುರಿಬಹುದು. ಎಲ್ಲಾರು ನಿನ್ನ ಕ್ಷೇತ್ರದಾಗ ಮಾಡಿದಂಗ ಮಾಡಿ ಅನಿಲ್ಲಿ ಆ ಎಲ್ಲರೇ ಕಳ್ ಓಟ್ ಹಾಕಿ 5-5 ಲಕ್ಷ ಕೊಟ್ಟು ರಾತ್ರಿ 1 ರೂಪಾಯಿ ಗಾಡಿ ಹಾಕೊಂಡು ಹೋಗಿ ಆ DCC ಬ್ಯಾಂಕಿನ ನಡೆದೈತ್ಲ ಅಧ್ಯಕ್ಷ ಮಾಡಕ್ ಏನಾರೇ ಮಾಡ್ಕೋ, ಅದನ್ನ ಮಾಡ್ರಿ, ನಮ್ಗೇನ್ ಸಂಬಂಧ ಇಲ್ಲ. ರೈತಗೆ ಬೆಲೆ ಕೊಡ್ರಿ. ನಾ ಬಾಳ ಮಾತಾಡಂಗಿಲ್ಲ, ಮೈಕ್ ಬಂದ್ರೆ ಹಿಂಗ ಹಾಕೈತ್ ನೋಡಂಬುದು ಬೇಡ ಅಂದಿರ್ತೀನಿ. ಅದಕ್ಕೆ ನಮ್ಮ ಅಧ್ಯಕ್ಷರು ಮಾತಾಡ್ತಾರ. ಎಲ್ಲರಿಗೂ ಧನ್ಯವಾದಗಳು.